ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಪ್ರಸ್ತುತ ಭಾರತ ಮತ್ತು ಅಮೆರಿಕ ನಡುವೆ ನಡೆಯುತ್ತಿರುವ ವ್ಯಾಪಾರ ಸಂಘರ್ಷದ ಕುರಿತು ಹಾಗೂ ಅಮೆರಿಕ ವಿಧಿಸುತ್ತಿರುವ ತಾರಿಫ್ನ ವಿರುದ್ಧ ಭಾರತ ಕೈಗೊಳ್ಳುತ್ತಿರುವ ಕ್ರಮಗಳು, ಜಗತ್ತು ಭಾರತದ ಕಡೆಗೆ ವಾಲುತ್ತಿದ್ದು ಅಮೆರಿಕದ ಅಧ್ಯಕ್ಷ ಟ್ರಂಪ್ನ ವಿರುದ್ಧ ಅಮೆರಿಕದಲ್ಲೇ ವಿರೋಧ ವ್ಯಕ್ತವಾಗುತ್ತಿರುವುದರ ಕುರಿತು ಮತ್ತು ಟ್ರಂಪ್ ಭಾರತದ ಮೇಲೆ ಹಾಕಿರುವ ತಾರಿಫ್ ಅದೇಗೆ ಭಾರತಕ್ಕೆ ಹೊಸ ಅವಕಾಶಗಳನ್ನು ಸೃಷ್ಟಿಸುತ್ತಿದೆ ಎನ್ನುವುದರ ಕುರಿತಾದ ಒಂದಷ್ಟು ವಿಚಾರಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸದ್ಯ ಟ್ರಂಪ್ ಭಾರತದ ಮೇಲೆ ಮೊದಲು ಇಪ್ಪತ್ತೈದು ಪರ್ಸೆಂಟ್, ಆನಂತರ ತಾರಿಫ್ಗಳಿಗೆ ಭಾರತ ಬಗ್ಗದಿದ್ದರಿಂದ ಟ್ರಂಪ್ ಮತ್ತೆ ಭಾರತದ ಮೇಲೆ ಹೆಚ್ಚುವರಿ ಇಪ್ಪತ್ತೈದು ಪರ್ಸೆಂಟ್ ತಾರಿಫನ್ನು ಹೆಚ್ಚಿಸಿ ಒಟ್ಟು ಐವತ್ತು ಪರ್ಸೆಂಟ್ ತಾರಿಫನ್ನು ಏರಿ ಇನ್ನೂ ತಾರಿಫ್ಗಳನ್ನು ಹೆಚ್ಚಿಸುವುದಾಗಿ ಹೇಳ್ತಾ ಇದ್ದಾರೆ. ಭಾರತದ ಮೇಲೆ ಐವತ್ತು ಪರ್ಸೆಂಟ್, ಬ್ರೆಜಿಲ್ ಮೇಲೆ ಐವತ್ತು ಪರ್ಸೆಂಟ್, ಚೀನಾದ ಮೇಲೆ ಮೂವತ್ತು, ಸ್ವಿಟ್ಜರ್ಲ್ಯಾಂಡ್ ಮೇಲೆ ಮೂವತ್ತೊಂಬತ್ತು ಪರ್ಸೆಂಟ್ ಹಾಗೂ ಜಗತ್ತಿನ ಇನ್ನಿತರ ತೊಂಬತ್ತು ರಾಷ್ಟ್ರಗಳ ಮೇಲೆ ತಮ್ಮ ತಾರಿಫನ್ನು ಏರ್ತಾ ಇದ್ದಾರೆ. ಇದು ಅಮೆರಿಕದಲ್ಲಿ ಜನರ ಆಕ್ರೋಶಕ್ಕೆ ಕಾರಣವಾಗಿದ್ದು, ತಾರಿಫ್ ಹೆಚ್ಚು ಮಾಡಿದ್ದರಿಂದ ಅಮೆರಿಕಕ್ಕೆ ಬಹಳಷ್ಟು ಹಣ ಹರಿದು ಬರ್ತಾ ಇದೆ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ತಾರಿಫ್ ಹೆಚ್ಚು ಮಾಡಿದ್ದರಿಂದ ಅದರ ಹೊಡೆತ ನೇರವಾಗಿ ಅಮೆರಿಕದ ಜನರ ಮೇಲಾಗ್ತಾ ಇದೆ. ಬೆಲೆ ಏರಿಕೆಯ ಪರಿಣಾಮವನ್ನು ಅಲ್ಲಿನ ಜನ ಎದುರಿಸ್ತಾ ಇದ್ದಾರೆ. ವಾಲ್ಮಾರ್ಟ್ನಲ್ಲಿ ದರ ಏರಿಕೆಯಾಗಿ ಸರಕುಗಳ ಮೇಲೆ ಇದ್ದ ಹಳೆಯ ದರವನ್ನು ಅಳಿಸಿ ಹಾಕಿ ಅದರ ಮೇಲೆ ಹೆಚ್ಚಾಗಿರುವ ಹೊಸ ದರದ ಸ್ಟಿಕ್ಕರ್ ಅನ್ನು ಅಂಟಿಸಲಾಗ್ತಾ ಇದೆ. ತಾರಿಫನ್ನು ಹೆಚ್ಚು ಮಾಡಿರುವುದರಿಂದ ಅಮೆರಿಕದ ಜನರು ಅತಿ ಹೆಚ್ಚು ಬೆಲೆಗಳನ್ನು ನೀಡಿ ತಮ್ಮ ದೈನಂದಿನ ವಸ್ತುಗಳನ್ನು ಹಾಗೂ ಇನ್ನಿತರ ಸರಕು ಸಾಮಾನುಗಳನ್ನು ಖರೀದಿಸುವ ಪರಿಸ್ಥಿತಿ ಉಂಟಾಗಿದೆ. ದರ ಏರಿಕೆಯು ಸಹಜವಾಗಿಯೇ ಅಮೆರಿಕದ ಜನರನ್ನು ಕೆರಳಿಸಿದೆ ಹಾಗೂ ಟ್ರಂಪ್ನ ಈ ಅತಿರೇಕದ ವರ್ತನೆಯ ವಿರುದ್ಧ ಅಮೆರಿಕದ ಜನ ಅಸಮಾಧಾನಗೊಂಡಿದ್ದಾರೆ. ಇನ್ನು ಟ್ರಂಪ್ ವಿರುದ್ಧ ಬ್ರೆಜಿಲ್ನ ಅಧ್ಯಕ್ಷ ಲೂಲಾ ಪ್ರತಿಕ್ರಿಯೆ ನೀಡಿ, ನಾನು ಟ್ರಂಪ್ಗೆ ಫೋನ್ ಮಾಡೋದಿಲ್ಲ, ಬದಲಾಗಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಫೋನ್ ಮಾಡಿ ಚರ್ಚಿಸುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು ಚೀನಾ ಸಹ ಭಾರತಕ್ಕೆ ಅದರ ಸಾರ್ವಭೌಮತೆಯನ್ನು ರಕ್ಷಿಸಿಕೊಳ್ಳುವ ಅಧಿಕಾರವಿದೆ ಎಂದು ಹೇಳುತ್ತಾ ಜಪಾನಿನ ಉದಾಹರಣೆಯನ್ನು ನೀಡಿ ಅಮೆರಿಕ ಜಪಾನನ್ನು ಹೇಗೆ ಹಾಳು ಮಾಡಿತ್ತು ಎಂಬುದರ ಕುರಿತು ಭಾರತಕ್ಕೆ ವಿವರಿಸಿದೆ. ದಶಕಗಳ ಹಿಂದೆ ಭಾರತ ಸೇರಿದಂತೆ ಮೇಡ್ ಇನ್ ಜಪಾನ್ ಉತ್ಪನ್ನಗಳು ಜಗತ್ತಿನಾದ್ಯಂತ ಹೆಚ್ಚು ಮಾರಾಟವಾಗ್ತಾ ಇತ್ತು. ಜಪಾನಿನ ಉತ್ತಮ ಗುಣಮಟ್ಟದ ವಸ್ತುಗಳಿಗೆ ವಿಶ್ವದಾದ್ಯಂತ ಉತ್ತಮ ಬೇಡಿಕೆ ಇತ್ತು. ಇದನ್ನು ಮನಗಂಡ ಅಮೆರಿಕ ಜಪಾನ್ ಮುಂದೆ ತನಗಿಂತ ಹೆಚ್ಚು ಆರ್ಥಿಕವಾಗಿ ಬೆಳೆಯುವುದನ್ನು ತಡೆಯಲು ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿತ್ತು. ಅಮೆರಿಕದ ಮಾರುಕಟ್ಟೆಗಳಲ್ಲಿ ಜಪಾನಿನ ಉತ್ಪನ್ನಗಳು ಹೆಚ್ಚಾಗಿ ಮಾರಾಟವಾಗ್ತಾ ಇದ್ವು. ಆದರೆ ಜಪಾನಿನ ಮಾರುಕಟ್ಟೆಗಳಲ್ಲಿ ಮಾತ್ರ ಅಮೆರಿಕದ ಉತ್ಪನ್ನಗಳು ಮಾರಾಟವಾಗ್ತಾ ಇರಲಿಲ್ಲ. ತಮ್ಮ ರಾಷ್ಟ್ರದ ಬಗ್ಗೆ ಅತೀವ ದೇಶಾಭಿಮಾನ ಹೊಂದಿದ್ದ ಜಪಾನಿಯರು ಅಮೆರಿಕದ ಉತ್ಪನ್ನಗಳನ್ನು ತಿರಸ್ಕರಿಸಿ ಮೇಡ್ ಇನ್ ಜಪಾನ್ ವಸ್ತುಗಳನ್ನೇ ಹುಡುಕಿ ಹುಡುಕಿ ಖರೀದಿ ಮಾಡ್ತಾ ಇದ್ರು. ಇದು ಅಮೆರಿಕದ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಅದಕ್ಕಾಗಿ ಜಪಾನಿನೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಮೆರಿಕ ವ್ಯಾಪಾರ ಒಪ್ಪಂದವೊಂದನ್ನು ಮಾಡಿಕೊಂಡಿತ್ತು.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಮೆರಿಕದ ಪ್ಲಾಜಾ ಕಟ್ಟಡದಲ್ಲಿ ಜಪಾನ್ನೊಂದಿಗೆ ಅಮೆರಿಕ ಒಪ್ಪಂದವನ್ನು ಮಾಡಿಕೊಂಡಿತು. ಇದನ್ನು ಪ್ಲಾಜಾ ಅಕಾರ್ಡ್ ಒಪ್ಪಂದ ಎಂದು ಕರೆಯಲಾಯಿತು. ಇದರ ಪ್ರಕಾರ ಅಮೆರಿಕದ ಡಾಲರ್ನ ಮೌಲ್ಯವನ್ನು ಕಡಿಮೆ ಮಾಡಿ ಜಪಾನಿನ ಕರೆನ್ಸಿಯಾದ ಯೆನ್ನಿನ ಬೆಲೆಯನ್ನು ಉದ್ದೇಶಪೂರ್ವಕವಾಗಿ ಹೆಚ್ಚು ಮಾಡಲಾಯಿತು. ಬಲಿಷ್ಠಗೊಂಡ ಜಪಾನಿನ ಕರೆನ್ಸಿಯಿಂದ ಜಪಾನಿನ ಉತ್ಪನ್ನಗಳ ಬೆಲೆ ಏರಿಕೆಯಾದವು. ಇದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಪಾನಿನ ಉತ್ಪನ್ನಗಳು ದುಬಾರಿಯಾಗತೊಡಗಿ ಖರೀದಿಗಾರರು ಜಪಾನಿನ ಉತ್ಪನ್ನಗಳನ್ನು ಕೊಳ್ಳುವುದನ್ನು ಕಡಿಮೆ ಮಾಡಿದರು. ಹಂತ ಹಂತವಾಗಿ ಜಪಾನಿನ ಉತ್ಪನ್ನಗಳಿಗೆ ಜಾಗತಿಕವಾಗಿ ಮಾರುಕಟ್ಟೆ ಕುಸಿಯತೊಡಗಿತು ಹಾಗೂ ಯೆನ್ ಬೆಲೆ ಹೆಚ್ಚಾಗಿದ್ದರಿಂದ ಜಪಾನಿನಲ್ಲಿ ಆಮದು ಸರಕುಗಳನ್ನು ಕೊಳ್ಳುವ ಸಾಮರ್ಥ್ಯವೂ ಹೆಚ್ಚಾಯಿತು. ಇದು ಜಾಗತಿಕವಾಗಿ ತೊಂಬತ್ತರ ದಶಕದಲ್ಲಿ ಜಪಾನಿನ ಮಾರುಕಟ್ಟೆಯನ್ನು ಕ್ರಮೇಣ ದುಸ್ಥಿತಿಗೆ ತಳ್ಳಿತು ಹಾಗೂ ಅಮೆರಿಕದೊಂದಿಗೆ ಸ್ಪರ್ಧೆ ಮಾಡುತ್ತಾ ಚೀನಾ ಜಾಗತಿಕ ಮಟ್ಟದಲ್ಲಿ ತನ್ನ ಉತ್ಪನ್ನಗಳಿಗೆ ಅಸ್ತಿತ್ವವನ್ನು ವಿಸ್ತರಿಸಿಕೊಳ್ಳುತ್ತಾ ಸಾಗಿತ್ತು. ಈ ಕುರಿತು ಭಾರತಕ್ಕೆ ವಿವರಿಸುವ ಮೂಲಕ ಚೀನಾ ಭಾರತವನ್ನು ಎಚ್ಚರಿಸಿ ಅಮೆರಿಕದ ಒತ್ತಡ ತಂತ್ರಗಳಿಗೆ ಭಾರತ ಮಣಿಯದಂತೆ ಹೇಳಿ ಭಾರತದ ಬೆಂಬಲಕ್ಕೆ ನಿಂತಿದೆ. ಚೀನಾ ಮತ್ತು ಭಾರತದ ನಡುವೆ ವೈಷಮ್ಯಗಳಿದ್ದರೂ ಸಹ ಟ್ರಂಪ್ನ ಅತಿರೇಕದ ವರ್ತನೆಯ ವಿರುದ್ಧ ಚೀನಾ ಭಾರತಕ್ಕೆ ಬೆಂಬಲವನ್ನು ನೀಡಿದೆ. ಅದರೊಂದಿಗೆ ಚೀನಾ ನರೇಂದ್ರ ಮೋದಿಯವರನ್ನು ಆಗಸ್ಟ್ ಮೂವತ್ತೊಂದರಂದು ನಡೆಯಲಿರುವ ಎಸ್ ಸಿ ಒ ಸಮ್ಮೇಳನದಲ್ಲಿ ಭಾಗವಹಿಸುವಂತೆ ಕೇಳಿಕೊಂಡಿದೆ. ಅದರಂತೆ ಮೋದಿಯವರು ಏಳು ವರ್ಷಗಳ ಬಳಿಕ, ಅದರಲ್ಲೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದ ಗಾಲ್ವನ್ ಸಂಘರ್ಷದ ನಂತರ ಚೀನಾದಲ್ಲಿ ಆಗಸ್ಟ್ ಮೂವತ್ತೊಂದಕ್ಕೆ ಎಸ್ ಸಿ ಒ ಸಮ್ಮೇಳನದಲ್ಲಿ ಭಾಗವಹಿಸಲು ತೆರಳುತ್ತಾ ಇದ್ದಾರೆ. ಅದರೊಂದಿಗೆ ಕಳೆದ ವಾರ ಅಜಿತ್ ದೋವಲ್ ರಷ್ಯಾದ ಅಧ್ಯಕ್ಷ ಪುಟಿನ್ ರವರನ್ನು ಭೇಟಿ ಮಾಡಿದ್ದು ಹಲವು ಮಹತ್ವದ ಮಾತುಕತೆಗಳನ್ನು ನಡೆಸಿದ್ದಾರೆ. ಹಾಗೂ ಈ ವರ್ಷಾಂತ್ಯದಲ್ಲಿ ಪುಟಿನ್ ಭಾರತಕ್ಕೆ ಬರುವಂತೆ ಆಹ್ವಾನಿಸಲಾಗಿದ್ದು, ಮೋದಿಯವರು ಸಹ ರಷ್ಯಾಗೆ ಭೇಟಿ ನೀಡುವ ಸಾಧ್ಯತೆಗಳಿವೆ. ಭಾರತ, ರಷ್ಯಾ, ಚೀನಾ, ಬ್ರೆಜಿಲ್ ರಾಷ್ಟ್ರಗಳು ಸೇರಿ ಎರಡು ಸಾವಿರದ ಒಂದರಲ್ಲಿ ಬ್ರಿಕ್ಸ್ ಒಕ್ಕೂಟವನ್ನು ರಚಿಸಿದ್ದವು. ಎರಡು ಸಾವಿರದ ಹತ್ತರಲ್ಲಿ ಸೌತ್ ಆಫ್ರಿಕಾ ಸೇರ್ಪಡೆಗೊಂಡಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Egypt, Ethiopia, Iran, Saudi Arabia ಹಾಗೂ ಯು ಎ ಇ ರಾಷ್ಟ್ರಗಳು ಸೇರ್ಪಡೆಗೊಂಡವು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡೋನೇಷ್ಯಾ ರಾಷ್ಟ್ರವು ಸಹ ಬ್ರಿಕ್ಸ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿತ್ತು. ವಿಶ್ವದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತಾರರಷ್ಟು ಜನಸಂಖ್ಯೆಯನ್ನು ಬ್ರಿಕ್ಸ್ ರಾಷ್ಟ್ರಗಳು ಹೊಂದಿವೆ ಹಾಗೂ ಬ್ರಿಕ್ಸ್ ರಾಷ್ಟ್ರಗಳ ಆರ್ಥಿಕತೆ ವಿಶ್ವದ ಒಟ್ಟು ಆರ್ಥಿಕತೆಯ ಶೇಕಡ ಇಪ್ಪತ್ತೇಳರಷ್ಟಿದೆ. ಇದು ಜಿ ಸೆವೆನ್ ರಾಷ್ಟ್ರಗಳಿಗೆ ಪರ್ಯಾಯ ಒಕ್ಕೂಟವಾಗಿದೆ. ಇದು ಅಮೆರಿಕ ಮತ್ತು ಐರೋಪ್ಯ ರಾಷ್ಟ್ರಗಳು ಯೋಚಿಸುವಂತೆ ಮಾಡಿದ್ದು, ಟ್ರಂಪ್ ಹೆಚ್ಚಿಸುತ್ತಿರುವ ತಾರಿಫ್ ಜಿ ಸೆವೆನ್ ರಾಷ್ಟ್ರಗಳ ಆರ್ಥಿಕತೆಯನ್ನು ಕುಂಠಿತಗೊಳಿಸಬಹುದು ಎಂದು ಹೇಳಲಾಗ್ತಾ ಇದೆ. ಭಾರತದಲ್ಲೂ ಸಹ ಅಮೆರಿಕದ ಉತ್ಪನ್ನಗಳಿಗೆ ತಾರಿಫ್ಗಳನ್ನು ಹೆಚ್ಚಿಸಬೇಕು ಎಂದು ಕೆಲವರು ಒತ್ತಾಯಿಸ್ತಾ ಇದ್ದಾರೆ. ಅದರಂತೆ ಭಾರತದಲ್ಲಿ ಡಿಜಿಟಲ್ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮ್, ಟ್ವಿಟರ್ಗಳಂಥ ಅಮೆರಿಕದ ಕಂಪನಿಗಳಿಗೆ ಭಾರತ ಟ್ಯಾಕ್ಸನ್ನು ವಿಧಿಸುವಂಥ ಆಯ್ಕೆಗಳಿವೆ. ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಇವುಗಳಿಗೆ ಶೇಕಡ ಆರರಷ್ಟು ತೆರಿಗೆಯನ್ನು ವಿಧಿಸುವ ಕುರಿತು ಪ್ರಸ್ತಾಪಿಸಲಾಗಿತ್ತು. ಆದರೆ ಭಾರತ ಮತ್ತು ಅಮೆರಿಕದ ನಡುವೆ ಸಂಬಂಧಗಳು ಉತ್ತಮವಾಗಿ ಗಟ್ಟಿಗೊಳ್ಳುತ್ತಿದ್ದು, ಅಮೆರಿಕ ಭಾರತದ ವಿಶ್ವಾಸಾರ್ಹ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇತ್ತು. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಎರಡೂ ರಾಷ್ಟ್ರಗಳ ಮಧ್ಯೆ ಐನೂರು ಬಿಲಿಯನ್ ಡಾಲರ್ಗಳಷ್ಟು ವ್ಯಾಪಾರವನ್ನು ವೃದ್ಧಿ ಮಾಡಿಕೊಳ್ಳುವ ನಿರೀಕ್ಷೆ ಇತ್ತು. ಆದ್ದರಿಂದ ಭಾರತ ಡಿಜಿಟಲ್ ತೆರಿಗೆ ಹಾಕುವ ಯೋಚನೆಯನ್ನು ತಡೆಹಿಡಿದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಮತ್ತು ಅಮೆರಿಕದ ನಡುವೆ ನೂರ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ಗಳಷ್ಟು ವ್ಯಾಪಾರ ನಡೆದಿದೆ. ಇದರಲ್ಲಿ ಭಾರತ ಅಮೆರಿಕಕ್ಕೆ ಎಂಬತ್ತೇಳು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ಗಳಷ್ಟು ಸರಕನ್ನು ರಫ್ತು ಮಾಡಿದ್ದರೆ, ಅಮೆರಿಕವು ಭಾರತಕ್ಕೆ ನಲವತ್ತೊಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗಳಷ್ಟು ಸರಕುಗಳನ್ನು ಭಾರತಕ್ಕೆ ರಫ್ತು ಮಾಡಿದೆ. ಇಲ್ಲಿ ಅಮೆರಿಕ ಭಾರತದೊಂದಿಗೆ ನಲವತ್ತೈದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಗಳಷ್ಟು ವ್ಯಾಪಾರ ಕೊರತೆಯನ್ನು ಹೊಂದಿದೆ. ಅಂದರೆ ಭಾರತ ಹೆಚ್ಚಾಗಿ ನಲವತ್ತೈದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಗಳಷ್ಟು ಅಧಿಕ ಸರಕುಗಳನ್ನು ಅಮೆರಿಕಕ್ಕೆ ರಫ್ತು ಮಾಡಿದ್ದು, ಭಾರತದ ರಫ್ತು ಪ್ರಮಾಣ ಹೆಚ್ಚಿದೆ. ಅಮೆರಿಕದ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಶೇಕಡ ಐವತ್ತರಷ್ಟು ಭಾರತದ ಜನರಿಕ್ ಔಷಧಿಗಳು ಪಾರಪತ್ಯವನ್ನು ಹೊಂದಿದ್ದು, ಅಮೆರಿಕದಲ್ಲಿ ಇವುಗಳ ಬೆಲೆ ಹೆಚ್ಚಾದರೆ ಅಲ್ಲಿನ ಜನರಿಗೆ ಸಮಸ್ಯೆಯನ್ನು ತಂದೊಡ್ಡುತ್ತದೆ. ಮೊದಲೇ ಅಮೆರಿಕದಲ್ಲಿ ವೈದ್ಯಕೀಯ ವೆಚ್ಚಗಳು ಅತಿ ದುಬಾರಿ ಎನಿಸಿದ್ದು, ಇದು ಸಹ ಟ್ರಂಪ್ ವಿರುದ್ಧ ಜನರ ಅಸಮಾಧಾನಕ್ಕೆ ಕಾರಣವಾಗಬಹುದು. ಇನ್ನು ಭಾರತ ಅಮೆರಿಕದೊಂದಿಗೆ ಮಾಡುವ ವ್ಯಾಪಾರವನ್ನು ಬದಲಿಸಿ ಅದರಿಂದ ಆಗುವ ನಷ್ಟಗಳನ್ನು ಸರಿದೂಗಿಸಲು ಆಗ್ನೇಯ ಏಷ್ಯಾ ರಾಷ್ಟ್ರಗಳು, ಆಫ್ರಿಕಾ ಮತ್ತು ಲ್ಯಾಟಿನ್ ಅಮೆರಿಕ ದೇಶಗಳಿಗೆ ತನ್ನ ಉತ್ಪನ್ನಗಳನ್ನು ರಫ್ತು ಮಾಡುವ ಅವಕಾಶವನ್ನು ಹೊಂದಿದೆ ಹಾಗೂ ತನ್ನ ವ್ಯಾಪಾರವನ್ನು ಈ ದೇಶಗಳ ಜೊತೆ ವಿಸ್ತರಿಸುವ ಮಹತ್ವಾಕಾಂಕ್ಷೆಯನ್ನು ಭಾರತ ಈ ಹಿಂದಿನಿಂದಲೂ ಹೊಂದಿತ್ತು. ಅದಕ್ಕೆ ಅತ್ಯುತ್ತಮ ಸುವರ್ಣಾವಕಾಶ ಭಾರತಕ್ಕೆ ಈಗ ಒದಗಿ ಬಂದಿದೆ. ಅಮೆರಿಕದ ಸರ್ವಾಧಿಕಾರದ ವಿರುದ್ಧ ದಕ್ಷಿಣ ಗೋಳಾರ್ಧದ ರಾಷ್ಟ್ರಗಳು ಭಾರತದ ಜೊತೆಯಲ್ಲಿ ನಿಲ್ಲುವ ಸಂದರ್ಭ ಒದಗಿದೆ. ಭಾರತದ ಸಮರ್ಥ ಬಲಿಷ್ಠ ನಾಯಕತ್ವದಿಂದ ಅಮೆರಿಕದ ಸರ್ವಾಧಿಕಾರದ ವಿರುದ್ಧ ಭಾರತ ತೆಗೆದುಕೊಳ್ಳುವ ನಿರ್ಧಾರಗಳತ್ತ ಜಗತ್ತು ತನ್ನ ಗಮನವನ್ನು ಕೇಂದ್ರೀಕರಿಸಿದೆ.
ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈಹಿಂದ್, ಜೈ ಶ್ರೀರಾಮ್.